ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಈ borewell ನಿಲ್ಲಿಸಿ ಎರಡು ವರ್ಷ ಆಗೋಗಿತ್ತು. ಅದಕ್ಕೆ ಒಂದು ಸತಿ camera ಸ್ಕ್ಯಾನ್ ಮಾಡಿ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಬನ್ನಿ, borewell ಒಳಗಡೆ ಏನಾರ ಮಿಸ್ಸಾಗಿ ಏನಾರ ಕಲ್ಗಿಲ್ ಬಿಟ್ಬಿಟ್ಟಿದ್ದಾರಾ ಇಲ್ಲ ಏನಾಗಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಈ ವಿಡಿಯೋ ನೋಡಿ ಕೊನೆ ತನಕ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬರೀ ನೀರು ಇಪ್ಪತ್ತಡಿಲಿ ಐತೆ ನೋಡಿ, ಇದು ಬರೀ ಇಪ್ಪತ್ತಡಿಲಿರೋದು ನೀರು. ಆದರೆ ಈ ರೀತಿ ಗಲೀಜು ಇರುತ್ತೆ ಸ್ಟಾರ್ಟಿಂಗು ಬಿಡುವಾಗ, ಒಳಗಡೆ ಹೋಗ್ತಾ ಹೋಗ್ತಾ ಫುಲ್ ಕ್ಲಿಯರ್ ಆಗುತ್ತೆ. ಬನ್ನಿ ಒಳಗಡೆ ಬಿಡೋಣ. ವಾಯ್ಸು ಮೇಯ್ನ್ ಮೇಯ್ನ್ ಜಾಗದಲ್ಲಿ ಯಾವ್ಯಾವ ರೀತಿ ಇರುತ್ತೆ, borewell ಒಳಗಡೆ ಯಾವ ಗ್ಯಾಪಲ್ಲಿ ನೀರು ಬರುತ್ತೆ ಅಂದ್ಬಿಟ್ಟು ಮೇಯ್ನ್ ಮೇಯ್ನ್ ಪಾಯಿಂಟ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಫುಲ್ಲು ವೀಡಿಯೋ ವಾಯ್ಸ್ ಕೊಡೋಕ್ಕಾಗಲ್ಲ, ಅದಕ್ಕೆ ಬನ್ನಿ ಹಂಗೆ ನಿಧಾನಕ್ಕೆ ಬಿಡ್ತಾ ಇರೋಣ. ಇದು ನೀರು ಕ್ಲಿಯರಾಗಿ ಕಾಣಿಸೋದು ಯಾವಾಗ ಅಂದರೆ ಸ್ವಲ್ಪ ಒಳಗಡೆ ಹೋದ್ಮೇಲೆ ಕ್ಲಿಯರಾಗಿ ಕಾಣಿಸುತ್ತೆ. ಇವಾಗ ಸ್ವಲ್ಪ ಗಲೀಜೇ ಇರುತ್ತೆ ನೀರು. ಸ್ವಲ್ಪ ಒಂದು ಐವತ್ತಡಿ ಅರವತ್ತಡಿ ಹೋದ್ಮೇಲೆ ಕ್ಲಿಯರ್ ಆಗುತ್ತೆ ನೀರು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಒಂದೊಂದು ಸ್ವಲ್ಪನೇ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಬನ್ನಿ camera ಇನ್ನು ಒಳಗಡೆ ಬಿಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗ್ಯಾಪ್ ತೋರಿಸ್ತೀನಿ ನೋಡಿ. ಈ ಗ್ಯಾಪಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇದೆ, ಅಷ್ಟೊಂದು ಹೆವಿಯಾಗೇನು ಬರ್ತಾ ಇಲ್ಲ. ಇದು ಸಣ್ಣ ಗ್ಯಾಪು. ಈ ರೀತಿ ಸಣ್ಣ ಗ್ಯಾಪ್ಗಳಿದ್ದಾಗ ನೀರು ಮೇಲೇ ಇರುತ್ತೆ ಬೋರಲ್ಲಿ. ಯಾವಾಗ್ಲೂ ಅಷ್ಟೇ, ನೀರು ಮೇಲೆ ಬಿದ್ದಿದ್ರೆ ನೀರು ಮೇಲೆ ಬರುತ್ತೆ. ಜಾಸ್ತಿ ಹೆವಿ ನೀರಾದಾಗ ಮೇಲ್ಗಡೆವರೆಗೂ ಇರುತ್ತೆ ನೀರು. ಏನು ಸ್ವಲ್ಪ ಬೋರ್ವೆಲಲ್ಲಿ ನೀರು ಕಮ್ಮಿ ಆದಾಗ ಡೌನ್ ಆಗುತ್ತೆ. ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು. ನೋಡಿ, camera ಬಿಡ್ತಾ ಬಿಡ್ತಾ ಏನಾರ ಸ್ಟಾಪ್ ಮಾಡಿದ್ರೆ ಯಾವ ರೀತಿ ಗಲೀಜು ಸೈಡಲ್ಲಿರೋದೆಲ್ಲ ಎದೊಳುತ್ತೆ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗ್ಯಾಪು ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು ನೋಡ್ಬೋದು ಇಲ್ಲಿ. ನೋಡಿ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ಫುಲ್ಲು ಹೆವಿ ನೀರು ಬರುತ್ತೆ. ನೋಡಿ, ಕಲ್ಲುಗಳು ಬಂದಿದೆ ನೋಡಿ, ಆ ಗ್ಯಾಪ್ಗಳಲ್ಲೇ ಹೆವಿ ನೀರು ಆಗೋದು borewell ಒಳಗಡೆ. ನೋಡಿ ಎಷ್ಟು ಹೆವಿ ನೀರಿರುತ್ತೆ ಅಂದರೆ ತುಂಬ ನೀರು ಇದರಲ್ಲೇ ಬಂದು ಸ್ಟೋರೇಜ್ ಆಗಿರೋದು borewell ಒಳಗಡೆ. ನೋಡಿ ಎಷ್ಟೆಷ್ಟು ದೊಡ್ಡ ಗ್ಯಾಪ್ ಇದೆ ಅಂದ್ಬಿಟ್ಟು. ಈ ಬೋರ್ವೆಲ್ಲಲ್ಲಿ ನೀರು ಫುಲ್ಲು ಜಾಸ್ತಿ ಬರೋಕ್ಕೆ ಈ ಗ್ಯಾಪೇ ಕಾರಣ. ತುಂಬ ನೀರಿದೆ. ಇದು ಬೋರ್ವೆಲ್ಲಲ್ಲಿ ನೀರು ಒಂದು ಹತ್ತು ಎಚ್ ಪಿಗೆ ಆಗ್ಬೋದು, ಆರಾಮಾಗಿ ಮೇಂಟೈನ್ ಆಗುತ್ತೆ ಹತ್ತು ಎಚ್ ಪಿಗೆ. ಬನ್ನಿ ಇನ್ನು ಕೆಳಗಡೆ ಬಿಡ್ತಾ ಹೋಗೋಣ. borewell camera scanning ಮಾಡುವಾಗ ನಾವು ಏನೇನು ರೀಸನ್ ಮಾಡ್ತೀವಿ ಅಂದರೆ, borewell ಸ್ಟಾರ್ಟಿಂಗು ಒಂದು ನಾಲ್ಕು ವರ್ಷನೋ ಐದು ವರ್ಷನೋ ನಿಂತೋಗಿರೋ ಬೋರ್ವೆಲ್ಗೆ ಮಾಡಿಸ್ಕೊಂಡ್ರೆ ಬೆಸ್ಟು. borewell camera scanning ನೀವು ಸುಮ್ಮ ಸುಮ್ಮನೆ ಮಾಡ್ಸೋಕೆ ಹೋಗಬೇಡಿ. ನಿಮಗೆ ಏನಾರ ಪ್ರಾಬ್ಲಮ್ಮು ಡೌಟು ಇದ್ದರೆ ಮಾತ್ರ ಮಾಡಿಸಿ. ಮತ್ತು ಹಳೆ ಬೋರ್ಗಳು ನಿಲ್ಲಿಸ್ಬಿಟ್ಟು ನೀವು ಮತ್ತೆ ಏನಾರ ಮೋಟ್ರ್ ಬಿಡೋಕೆ ಹೋಗ್ತೀವಿ ಅಂದರೆ borewell camera scanning ಮಾಡಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗ್ಯಾಪ್ ಇದೆ, ಈ ಗ್ಯಾಪಲ್ಲೂ ನೀರು ಬರುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸೋ ಗ್ಯಾಪ್ಗಳಲ್ಲೆಲ್ಲ ನೀರು ಬರುತ್ತೆ borewell ಒಳಗಡೆ. ಇವೇನೇ borewell ಒಳಗಡೆ ನೀರಾಗೋದು. camera ಇವಾಗ ಮುನ್ನೂರೈವತ್ತು ಅಡಿ ಅಷ್ಟೇ ಬಿಟ್ಟಿರೋದು. ಬನ್ನಿ, ಇವ್ರು ಹೇಳಿರೋ ಪ್ರಕಾರ ಐನೂರ ಅರವತ್ತಡಿ ಇದೆ ಬೋರು. ಬನ್ನಿ ಬಿಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಲ್ಲು ಇರೋಂಗೈತೆ.
ನೋಡಿ ಫ್ರೆಂಡ್ಸ್, ಇದು ಕಲ್ಲು. ಅದೇ ನಾನು ಮೇಲ್ಗಡೆ ಒಂದು ದೊಡ್ಡ ಗ್ಯಾಪ್ ಅಂತ ಹೇಳಿದ್ನಲ್ಲ, ಆ ಗ್ಯಾಪಿಂದ ಬೋರ್ಡ್ರಸ್ಗಳು ಉದುರೋಗಿ ಬಂದು ಇಲ್ಲಿ ಲಾಕ್ ಆಗೋಗಿದೆ. ಇದನ್ನು ಏನು ಮಾಡ್ಬೋದಪ್ಪ ಅಂದರೆ ನಾವು ನಾರ್ಮಲ್ borewell ಗಾಡಿಗಳಿಂದ ಪ್ರೆಸ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ ಮಾಮೂಲಿ ಡೈಗಳು ಬರುತ್ತೆ, ಹೆವಿ ಡೈಗಳು, ಅದರಿಂದ ಪ್ರೆಸ್ ಮಾಡಿದ್ರೆ ಕೆಳಗಡೆ ಹೋಗ್ಬಿಡುತ್ತೆ. ಮತ್ತು ಏನಾರ ನಿಮಗೆ ಬೇಡ, ಆ ರೀತಿ ಮಾಡಿಸೋದು ಬೇಡ, ರೀಡ್ರಿಲ್ಲಿಂಗ್ ಮಾಡಿಸ್ತೀವಿ ಅಂದರೆ ಇನ್ನೂ ಒಳ್ಳೆಯದು. ರೀಡ್ರಿಲ್ಲರ ಮಾಡಿಸ್ಕೋಬೋದು, ಇಲ್ಲ ಬೋರ್ಡ್ರಸ್ ಹೊಡೆಯೋರೇ ಇರ್ತಾರೆ ಈ ಗಾಡಿಗಳಲ್ಲಿ, borewell ಗಾಡಿಗಳಲ್ಲಿ. ಅದರಿಂದ ನೀವು ಪ್ರೆಸ್ ಮಾಡಿಕೊಂಡು ಮೋಟ್ರನ್ನ ಈಸಿಯಾಗಿ ಬಿಟ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ಎಷ್ಟು ಅಡಿ ಮುಚ್ಚೋಗಿದೆ ಅಂದರೆ ಇವಾಗ ನಾನ್ನೂರು ಅಡಿ ಬಿಟ್ಟಿದ್ದೀವಿ, ಇನ್ನು ನೂರ ಅರವತ್ತಡಿ ಮುಚ್ಚೋಗಿದೆ. ಏನಂದರೆ ನಾರ್ಮಲ್ ಮೆಕ್ಯಾನಿಕ್ಗಳು ಗಾಡಿಗಳಲ್ಲಿ ಬೋರ್ಡ್ರಸ್ ಪ್ರೆಸ್ ಮಾಡೋದು ಮಡಿಕೊಂಡಿರ್ತಾರೆ, ಅವ್ರ ಹತ್ರ ಕೇಳಿಕೊಂಡು ತಿಳ್ಕೊಂಡು ರೆಡಿ ಮಾಡಿಸ್ಕೊಳ್ಳಿ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.